ನಮಸ್ಕಾರ ಸ್ನೇಹಿತರೆ, ಇದು ನಿನ್ನೆಯ ಈವ್ನಿಂಗು. ಪೊಂಗಲ್ ಉಳಿದಿರೋದ್ರಿಂದ ಪೊಂಗಲ್ ಬೋಂಡ ಮಾಡಿದ್ದೆ ಸ್ನ್ಯಾಕ್ಗೆ. ಯೂಶ್ವಲ್ ಮಿಕ್ಕಿರೋ ಪೊಂಗಲ್ಗೆ ಅಕ್ಕಿ ಹಿಟ್ಟು, ಹಸಿಮೆಣಸಿನ್ಕಾಯಿ ಖಾರ, ಕೊತ್ತಂಬರಿ ಸೊಪ್ಪು, ಒಂದಷ್ಟು ಕಡಲೆ ಬೀಜ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಜಸ್ಟ್ ಎಣ್ಣೆಯಲ್ಲಿ ಬೋಂಡ ಥರ ಕರ್ಕೊಂಡು ತಿನ್ನೋದಷ್ಟೇ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದು ಬೆಳಗಿನ ಜಾವ. ನಿದ್ದೆ ಎದ್ದೇಳೋ ಅಷ್ಟರೊಳಗಡೆ ನೋಡಿ ಹಿಟ್ಟು ಎಷ್ಟು ಫರ್ಮೆಂಟ್ ಆಗಿದೆ ಅಂತ. ಯೂಶ್ವಲಾಗಿ ನನ್ನ ಕೈಯಲ್ಲಿ ತುಂಬ ಉಬ್ಬುತ್ತೆ. ಪ್ಲಸ್ ಸಮ್ಮರ್ ಆಗಿರೋದ್ರಿಂದ ಇನ್ನೂ ಜಾಸ್ತಿ. ಒಂದು 15-20 ನಿಮಿಷ ತೊಗೊತ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಈ ಕಡೆ ಪುಟ್ ಪುಟ್ಟು ದೋಸೆ ಹಾಕ್ತಾ ಇದ್ದೀನಿ. ಯಾರಿಗೆ ಅಂತ ತೋರಿಸ್ತೀನಿ. ಇವತ್ತು ಮನೆಗೆ ಗೆಸ್ಟ್ ಬಂದಿದ್ರು. ಗೆಸ್ಟ್ ಅಂದರೆ ಯಾರು? ಕೋ ಸಿಸ್ಟರ್ ಮತ್ತು ಮೈದನ ಅವರ ಫ್ಯಾಮಿಲಿ ಬಂದಿತ್ತು. ಸೊ ಮಕ್ಕಳು ಆಡ್ಕೊತಾ ಇದ್ರು. ಅವ್ರಿಗೆ ಟಿಫನ್ಗೆ ನಾನು ಪುಟ್ಟ ಪುಟ್ಟದಾಗಿ ದೋಸೆ ಮಾಡಿಕೊಟ್ಟೆ. ದೋಸೆ ಮತ್ತು ಚಟ್ನಿ ಅಂತ ಅಂದ್ಕೊಂಡಿದ್ದು ಟಿಫನ್ಗೆ. ಸೊ ಮೈದ್ನ ಅವರು ಬರ್ತೀನಿ ಅಂತ ಹೇಳಿದಕ್ಕಾಗಿ ಚಿತ್ರಾನ್ನ ಮಾಡಿಬಿಟ್ಟು ಬಾತ್ ಮಸಾಲ ಮಾಡೋಣ, ಸ್ಪೆಷಲ್ ಆಗಿರುತ್ತೆ ಅಂತ ನಾನು ಬಾತ್ ಮಸಾಲಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಈ ಕಡೆ ಮಕ್ಕಳು ಎಲ್ಲರೂ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಈ ಕಡೆ ಬಾತ್ ಮಸಾಲ ಹಾಕೋಕ್ಕೆ ಟಿಫನ್ ಸ್ಟಾರ್ಟ್ ಮಾಡಿದೆ, ಒಬ್ಬೊಬ್ಬರಿಗೆ ಹಾಕ್ಕೊಡೋಣ ಅಂತ. ಯೂಶ್ವಲ್ ಆಗಿ ದೋಸೆ ಹಾಕಿಬಿಟ್ಟು ಅದನ್ನು ಎಣ್ಣೆ ಹಾಕಿ ಸುಡಬೇಕು. ನಾನು ನಿನ್ನೆ ವೀಡಿಯೋಲಿ ಹೇಳಿದೆ ಯಾವ ರೀತಿ ದೋಸೆ ಕಲ್ಲರು ಟೆಕ್ಸ್ಚರ್ ಟರ್ನ್ ಆಗುತ್ತೆ, ನಾಳೆ ತೋರಿಸ್ತೀನಿ ಅಂತ. ನೋಡಿ, ನೀವೇ ನೋಡ್ಬೋದು ಕಲ್ಲರು. ದೋಸೆ ಹಿಟ್ಟು ಸೂಪರಾಗಿ ಬರುತ್ತೆ. ನಾನು ಹೇಳಿರೋ ಮೆಷರ್ಮೆಂಟ್ಸಲ್ಲಿ ಮಾಡಿದ್ರೆ ಪರ್ಫೆಕ್ಟಾಗಿ ಸುಡತ್ತೆ. ಈಚೆ ಎಲ್ಲ ಗರ್ಗರಿ, ಒಳಗಡೆ ಎಲ್ಲ ಸಾಫ್ಟು. ಸೊ ಹೋಟ್ಲಲ್ಲಿ ನಾವು ತಿಂದರೆ ಯಾವ ಫೀಲಿಂಗ್ ಬರುತ್ತೆ ಅದೇ ಫೀಲಿಂಗ್ ಇರುತ್ತೆ. ಇದ್ರ ಮೇಲೆ ಸ್ವಲ್ಪ ಮಾಡ್ಕೊಂಡಿರೋಂಥ ಕಡಲೆಪಪ್ಪು ಅಥವಾ ಕೊಬ್ಬರಿ ಚಟ್ನಿನ ಸ್ಪ್ರೆಡ್ ಮಾಡಿ ಚಿತ್ರಾನ್ನನ ಇಡೋದಷ್ಟೇ. ಯೂಶ್ವಲ್ ಮಸಾಲೆ ದೋಸೆ ಅಂದರೆ ನಾವು ಪಲ್ಯ ಇಟ್ಟು ಮಾಡ್ತೀವಿ, ಬಟ್ ಇದು ಬಾತ್ ಮಸಾಲ ಇರೋದ್ರಿಂದ ಪಲ್ಯದ ಬದಲು ಚಿತ್ರಾನ್ನ ಇಟ್ಟು ಅದನ್ನು ಫೋಲ್ಡ್ ಈ ಥರ ಮಾಡಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೇನೆ. ಸೊ ಒಬ್ಬೊಬ್ರಿಗಾಗೆ ಟಿಫನ್ಸು ಮಾಡಿಕೊಟ್ಟೆ, ಎಲ್ಲರೂ ತಿಂದರು, ಖುಷಿಪಟ್ಟರು. ಟಿಫನ್ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ರೀಸೆಂಟಾಗಿ ಮೈದ್ನ ಆಫೀಸ್ ಕೆಲಸದ ಮೇಲೆ ಆಸ್ಟ್ರೇಲಿಯಾಗೆ ಹೋಗಿದ್ರು. ಸೊ ಅಲ್ಲಿಂದ ನಮಗೊಂದಷ್ಟು ಗಿಫ್ಟ್ಸ್ ಎಲ್ಲ ತಂದುಕೊಟ್ರು. ಹಾಗೆ ತುಂಬ ದಿನ ಆಗಿತ್ತು ಮೀಟಾಗಿ. ಸೊ ಅವ್ರು ಬಂದಿದ್ದಕ್ಕೆ ಸ್ವಲ್ಪ ರಿಫ್ರೆಶ್ಮೆಂಟ್ ಅಂತಲೂ ಅನ್ನಿಸ್ತು. ಸೊ ಎಲ್ಲರ ಕಡೆಯಿಂದ ನಿಮ್ಗೆಲ್ಲರಿಗೂ ಹಾಯ್. ಇಲ್ಲಿ ನೋಡಿ ಎಷ್ಟೊಂದು ಗಿಫ್ಟ್ಸ್ ತಂದ್ಕೊಟ್ಟಿದ್ದಾರೆ ಅಂತ. ಚಾಕ್ಲೇಟ್ಸ್ ಒಂದಷ್ಟು, ನನಗೆ ಒಂದು ಪುಟ್ಟ ಹ್ಯಾಂಡ್ ಬ್ಯಾಗ್ ತಂದ್ಕೊಟ್ಟಿದ್ದಾರೆ ಆ್ಯಂಡ್ ಕಾಂಗ್ರೂ ತಂದ್ಕೊಟ್ಟಿದ್ದಾರೆ. ಆಸ್ಟ್ರೇಲಿಯಲ್ಲಿ ಕಾಂಗ್ರೂಸ್ ಫೇಮಸ್ಸು ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆಯಲ್ಲ. ಎಷ್ಟು ಪುಟ್ಟಗೆ ಸಾಫ್ಟಾಗಿ ಚೆನ್ನಾಗಿದೆಯಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. Thanks for watching. Wait for more.